Jyothi's Kitchen ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ನನ್ನ ವಿಡಿಯೋ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿವತ್ತು ಮದ್ದೂರು ವಡೆನ ಮಾಡ್ತಾಯಿದ್ದೀನಿ. ವಡೆಗೆ ಬೇಕಾಗಿರುವಂಥ ಸಾಮಗ್ರಿಗಳು ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಬೌಲ್ ಮೈದಾ ಹಿಟ್ಟು, one bowl rice flour, half bowl medium ರವೆ, ಒಂದು ಚಮಚ ಬೆಣ್ಣೆ, ಬಟರ್ ತೊಗೊಂಡಿದ್ದೀನಿ, ಜೀರಿಗೆ ಒಂದು ಚಮಚ, ರುಚಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಈರುಳ್ಳಿ ಎರಡು ಬಿಗ್ ಸೈಜ್ ತೊಗೊಂಡಿದ್ದೀನಿ ಆನಿಯನ್ನು. ನಾಲ್ಕು ಕಟ್ ಮಾಡಿದ ಗ್ರೀನ್ ಚಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಕರಿಬೇವನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ದೊಡ್ಡ ಬೌಲಿಗೆ ನಾವು ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ರವೆ, ಜೀರಿಗೆ, ಕಟ್ ಮಾಡಿದ ಕರಿಬೇವು, ಚಿಲ್ಲಿ ಸಣ್ಣ ಸಣ್ಣದಾಗಿ ಉದ್ದುದ್ದಕ್ಕೆ ಹೆಚ್ಚು ಮಾಡಿ ಹೆಚ್ಕೋಬೇಕು. ಈರುಳ್ಳಿನ ಕಟ್ ಮಾಡಿಕೊಂಡು ಈರುಳ್ಳಿ, ಚಮಚ ಬೆಣ್ಣೆ, ಸೊ ಸ್ವಲ್ಪನೇ ನೀರು ಹಾಕ್ಕೊಂಡು ಈಗ ನಾವು ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾವೀಗ ಅದನ್ನು ಕಟ್ಕೊಳ್ಳೋಣ. ಉಪ್ಪು ರುಚಿಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಗಟ್ಟಿಗೂ ಬೇಡ, ಗಟ್ಟಿ ಕಲಿಸ್ಕೊಂಡ್ರೂ ಏನಿಲ್ಲ, ಹತ್ತು ನಿಮಿಷ ಬಿಟ್ಟರೆ ಅದು ಈರುಳ್ಳಿ ಹಾಕಿರ್ತೀವಲ್ಲ ಎಲ್ಲ ಸಾಫ್ಟ್ ಆಗುತ್ತೆ. ಒಂದು ಹತ್ತು ನಿಮಿಷ ಬಿಟ್ಟು ಎಲ್ಲ ಕಲಿಸ್ಕೊಂಡು ನಾವು ಅದನ್ನು ಹಾಗೆ ಒಂದು ಹತ್ತು ನಿಮಿಷ ಬಿಟ್ಟು ಶುರು ಒಂದು ಆಯಿಲ್ ಕವರ್ ಮೇಲೆ ನಾವು ಇದನ್ನು ವಡೆ ಆಕಾರಕ್ಕೆ ತಟ್ಕೊಳ್ಳೋಣ. ಅದ್ರ ಮೇಲೆ ಸುಮ್ಮನೆ ರವೆ ಸ್ವಲ್ಪ ಮೇಲೆ ಹಾಕೋಣ. ಅದಕ್ಕೆ ಶೇಪೆಲ್ಲ ಒಂದೇ ಆಕಾರಕ್ಕೆ ಬರಲಿ ಅಂತ ಹೇಳ್ಬಿಟ್ಟು ನಾನು ಒಂದು ಸಣ್ಣ ಒಂದು ಮುಚ್ಚಳ ತೊಗೊಂಡಿದ್ದೀನಿ, ಅದರಿಂದ ಅದನ್ನು ಶೇಪ್ ಮಾಡ್ಕೋತಾ ಇದ್ದೀನಿ. ಸುತ್ತ ಇರೋ ಹಿಟ್ಟೆಲ್ಲ ತೆಗೆದುಬಿಡೋಣ. ಈಗ ಅದರ ಮೇಲೆ ಸ್ವಲ್ಪ ರವೆನ ಹಾಕ್ಕೊಳ್ಳೋಣ. ಎರಡು ಕಡೆಯೂ ಹಾಕ್ಕೊಂಡು ನಾವು ಈಗ ಹಾಗೆ ಒಂದು ಏಳೆಂಟು ವಡೆ ಆಕಾರಕ್ಕೆಲ್ಲ ಮಾಡಿಟ್ಕೊಂಡು ನಂತರ ನಾವು ಒಂದೇ ಸರಿ ನಾವು ಒಂದು ಎಂಟು ಮಾಡಿ ಇಟ್ಕೊಬಿಡೋಣ. ಆಮೇಲೆ ಹಿಂದಿಂದೆ ಒಂದೊಂದೇ ಒಂದೊಂದೇ ಮಾಡ್ಕೋಬೋದು, ಈಸಿಯಾಗಿರುತ್ತೆ, ಅದೇನಿಲ್ಲ. ಕೈಗೆ ಸ್ವಲ್ಪನೇ ಸ್ವಲ್ಪ ಆಯಿಲ್ಗಳು ಹಾಕ್ಕೊಂಡು ಹಾಕ್ಕೊಂಡು ಅದನ್ನೆಲ್ಲ ಹಾಗೆ ತಟ್ಕೋತಾ ಬರೋಣ. ಬೇಕು ಅಂದರೆ ಇದನ್ನು ಇನ್ನೂ ದೊಡ್ಡ ದೊಡ್ಡ ಆಕಾರಕ್ಕೂ ನಾವು ಅದನ್ನು ತಟ್ಕೋಬೋದು. ನಾನು ಪುಟ್ಟ ಪುಟ್ಟದಾಗಿ ಮಾಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಅದನ್ನು ತಟ್ಕೊಂಡಿದ್ದೀನಿ. ಸ್ವಲ್ಪ ಮಂದಕ್ಕೆ ಕಟ್ ತಟ್ಕೊಳ್ಳೋಣ ನಾವು ಅದನ್ನು, ಯಾಕಂದರೆ ಮದ್ದೂರು ವಡೆ ಒಳಗಡೆ ಸ್ವಲ್ಪ ಸಾಫ್ಟಾಗಿರಬೇಕು, ಮೇಲೆ ಕ್ರಿಸ್ಪಿ ಇರಬೇಕು, ಒಳಗಡೆ ಸಾಫ್ಟಾಗಿರಬೇಕು. ಅದು ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಸಾಫ್ಟಾಗಿರುತ್ತೆ. ಈಗ ನೋಡಿ ರೆಡಿಯಾಗಿದೆ. ಸ್ಟವ್ ಆನ್ ಮಾಡಿ ಈಗ ನಾವು ಪ್ಯಾನ್ ಇಟ್ಕೊಂಡು ಆಯಿಲ್ ಹಾಕ್ಕೊಳ್ಳೋಣ.
ಎಣ್ಣೆ ಕಾದಿದೆ ಈಗ. ಎಣ್ಣೆ ಕಾದ ನಂತರ ನಾವು ಅದಕ್ಕೆ ಒಂದೊಂದೇ ವಡೆನೆಲ್ಲ ಹಾಕ್ಕೊಳ್ಳೋಣ. ಹುಷಾರಾಗಿ ಹಾಕ್ಕೊಳ್ಳೋಣ. ಅದು ಒಂದೊಂದು ಸರಿ ಏಳು ಎಂಟು ಹಾಕ್ಕೊಂಡು ನಾವು ಅದು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿರೋದ್ರಿಂದ ಒಂದು ಸರಿ ನಾವು ಏಳು ಎಂಟು ವಡೆನ ಮಾಡ್ಕೋಬೋದು. ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಅದನ್ನು ತಿರುಗ್ತಾ ಬರೋಣ, ಬೇಯಿಸ್ತಾ ಇರಬೇಕು, ಉಲ್ಟಾ ಮಾಡ್ತಾ ಇರಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ತುಂಬ ಹುರಿ ಆದರೆ ಅದು ಸೀದೋಗ್ಬಿಡುತ್ತೆ. ಹೀಗೆ ಉಲ್ಟಾ ಮಾಡಿ ಕಲರ್ ಚೇಂಜ್ ಆಗ್ತಾ ಇದೆ ನೋಡಿ. ಈ ಥರ ಬ್ರೌನಾಗಿ ಆಗಬೇಕು. ನಾವು ಹಿಂದಿಂದನೇ ಒಂದೊಂದೇ ಒಂದೊಂದೇ ತಿರುಗಿಸ್ತಾ ಇರಬೇಕು. ಒಂದೇ ಕಡೆ ಸೀದೋಗೋ ಚಾನ್ಸ್ ಇರುತ್ತೆ ಅದು. ಈಗ ನಾವು ಆಗಿದೆ, ಈಗ ನೋಡಿ ತೆಗೆದಿಟ್ಕೊಳ್ಳೋಣ ಈಗ ವಡೆನೆಲ್ಲ. ಇದನ್ನೆಲ್ಲ ನಾವು ತೆಗೆದಿಟ್ಕೊಂಡು ಮತ್ತೆ ಇನ್ನೊಂದು ರೌಂಡು ಹಾಕ್ಕೊಳ್ಳೋಣ. ಹುಷಾರಾಗಿ ಹಾಕ್ಕೋಬೇಕು ನಾವು. ಎಣ್ಣೆ ಚೆನ್ನಾಗಿ ಕಾದ್ಬಿಟ್ಟಿರುತ್ತೆ. ನಿಧಾನಕ್ಕೆ ಒಂದೊಂದೇ ಬಿಟ್ಕೊಳ್ಳೋಣ. ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಅದನ್ನು ಹಾಗೆ ಬೇಯಿಸ್ಕೊತಾ ಇರೋಣ. ತಿರುಗ್ತಾ ಇರಬೇಕು ನಾವು ಅದು. ಈಗ ಚಳಿಗಾಲ ಆಗಿರೋದ್ರಿಂದ ಈ ಥರ ತಿಂಡಿಗಳು ಮಾಡ್ಕೊಳ್ಳೋದ್ರಿಂದ ಕಾಫಿ ಟೀ ಟೈಮ್ಗೆ ಇದು ಗರಿ ಗರಿಯಾದಂಥ ಸ್ನ್ಯಾಕ್ಸ್ ನೋಡಿ ಆಗಿದೆ. ಈಗ ಇದನ್ನು ತೆಗೆದು ಇಟ್ಕೊಳ್ಳೋಣ. ಅದು ಕಲರ್ ಚೇಂಜ್ ಆಗ್ತಾ ಇದ್ದಂಗೆ ನಾವು ಇದನ್ನು ತಿರುಗ್ತಾನೇ ಇರಬೇಕು, ತುಂಬ ಹೊತ್ತು ಬಿಡಬಾರ್ದು. ನೋಡಿ ಈಗ ರೆಡಿಯಾಗಿದೆ ವಡೆ. ಬಿಸಿ ಬಿಸಿಯಾದ ರುಚಿ ರುಚಿಯಾದ ಮದ್ದೂರು ವಡೆ ರೆಡಿಯಾಗಿದೆ. ಇದನ್ನು ನಾವು ಒಂದು ಏಳೆಂಟು ದಿನಗಳು ಇಟ್ಕೊಂಡು ತಿನ್ನಬಹುದು. ಊಟದ ಜೊತೆಗೂ ಇದನ್ನು ನಾವು ತಿನ್ನಬಹುದು. ನೋಡಿ ರವೆ ಹಾಕಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಮೇಲೆಲ್ಲ ನೋಡೋಕ್ಕೆ ಕ್ರಿಸ್ಪಿಯಾಗಿದೆ, ಒಳಗಡೆ ಸಾಫ್ಟ್ ಇರುತ್ತೆ ಇದು ನೋಡಿ. ಇದನ್ನು ನಾವು ಒಂದು ಅರ್ಧ ಗಂಟೆಯಲ್ಲಿ ಮಾಡಿ ಈ ಸ್ನ್ಯಾಕ್ಸ್ನ ರೆಡಿ ಮಾಡ್ಕೋಬೋದು ನಾವು ಕಾಫಿ ಟೈಮ್ಗೆ. ಇದನ್ನು ನಾವು ಬಿಸಿ ಇದ್ದಾಗಲೂ ತಿನ್ಬೋದು, ತಣ್ಣಗಾದ್ಮೇಲೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಮದ್ದೂರು ವಡೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ವಡೆ. ತಿನ್ನೋದಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ ಇದು. ನಾನು ಇದ್ರ ಜೊತೆಗೆ ಬಿಸಿ ಬಿಸಿ ಕಾಫಿನ ಮಾಡಿದ್ದೀನಿ. ಮದ್ದೂರು ವಡೆ ಜೊತೆ ಕಾಫಿ ರೆಡಿಯಾಗಿದೆ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಕಮೆಂಟ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.